Prasthutha News ಅಂಡ್ ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಹೆಮ್ಮೆಯ ಕುಸ್ತಿಪಟು ವಿನೇಶ್ ಫೊಗಟ್ ಫೈನಲ್ನಲ್ಲಿ ಅನರ್ಹತೆಗೊಂಡಾಗ ಇಡೀ ದೇಶವೇ ದುಃಖಪಟ್ಟಿತ್ತು. ಆದರೆ BJP ಯ IT cell ಮಾತ್ರ ಸಂಭ್ರಮಿಸಿತ್ತು. ವಿನೇಶ್ ಫೊಗಟ್ ಪದಕದಿಂದ ವಂಚಿತರಾಗಿದ್ದು ಮೋದಿ ಭಕ್ತಕೂಟಕ್ಕೆ ಹಾಲು ಕುಡಿದಷ್ಟೇ ಖುಷಿ ತಂದಿತ್ತು. ಇದೀಗ ವಿನೇಶ್ ಫೊಗಟ್ Congress ಪಕ್ಷವನ್ನ ಸೇರಿದ್ದಾರೆ. ಹರಿಯಾಣದಲ್ಲಿ ರಾಹುಲ್ ಗಾಂಧಿಗೆ ಬಲ ತುಂಬಲು ರೆಡಿಯಾಗಿದ್ದಾರೆ. ಈಗ ಅದೇ BJP ಯ IT ಸೆಲ್ಗೆ ಇನ್ನೆಷ್ಟು ಉರಿಯುತ್ತೋ ಗೊತ್ತಿಲ್ಲ, ಮೋದಿ ಭಕ್ತರು ಇನ್ನೆಷ್ಟು ಕಂಠ ಶೋಷಣೆ ಮಾಡುತ್ತಾರೋ ಗೊತ್ತಿಲ್ಲ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಘಟಾನುಘಟಿ ಕುಸ್ತಿಪಟುಗಳನ್ನ ಕೆಡವಿ ಹಾಕಿದ್ದ ವಿನೇಶ್ ಫೊಗಟ್ ತಾನೆಂತಹ ಕುಸ್ತಿಪಟು ಅಂತ ಇಡೀ ಜಗತ್ತಿಗೆ ತೋರಿಸ್ಕೊಟ್ರು. ಅದರ ಬೆನ್ನಲ್ಲೇ ರಾಹುಲ್ ಗಾಂಧಿಯವರ ಕುಸ್ತಿ ಕಲೆಗಳ ವಿಡಿಯೋ ಕೂಡ ವೈರಲ್ ಆಯಿತು. ಇದೀಗ ಈ ಕುಸ್ತಿಪಟುಗಳಿಬ್ಬರು ಒಂದಾಗಿದ್ದಾರೆ. ಅವರು ಒಂದಾಗಿ BJP ವಿರುದ್ಧ ತೊಡೆ ತಟ್ಟಿದ್ದಾರೆ. ಈ ಜಗಜಟ್ಟಿಗಳು ತೊಡೆ ತಟ್ತಾ ಇದ್ದಂತೆ ಹರಿಯಾಣ ವಿಧಾನಸಭಾ ಚುನಾವಣೆಯ ಅಖಾಡದಲ್ಲಿ BJP ಮಕಾಡೆ ಮಲಗುವ ಎಲ್ಲ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಭಾರತದ ಕುಸ್ತಿಪಟುಗಳಾದ ವಿನೇಶ್ ಫೊಗಟ್ ಮತ್ತು ಬಜರಂಗ್ ಪೂನಿಯಾ ನಿನ್ನೆ ಅಧಿಕೃತವಾಗಿ Congress ಪಕ್ಷವನ್ನ ಸೇರ್ಪಡೆಗೊಂಡಿದ್ದಾರೆ. ಫೊಗಟ್ ಮತ್ತು ಪೂನಿಯಾ ಇಬ್ಬರು ಹರಿಯಾಣದವರು. ಹರಿಯಾಣ ವಿಧಾನಸಭಾ ಚುನಾವಣೆ ಘೋಷಣೆಯಾಗಿದ್ದು ಇಬ್ಬರು ಕೂಡ Congress ಪಕ್ಷದಿಂದ ಕಣಕ್ಕಿಳಿಯುವ ಸಾಧ್ಯತೆ ಇದೆ. ಇವರಿಬ್ಬರು ಕ್ರೀಡಾಕೂಟದಡಿ ಭಾರತೀಯ ರೈಲ್ವೆಯಲ್ಲಿ ಉದ್ಯೋಗಿಯಾಗಿದ್ರು. ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಅದರ ಬೆನ್ನಲ್ಲೇ Congress ಪಕ್ಷವನ್ನ ಸೇರ್ಪಡೆಯಾಗಿದ್ದಾರೆ. ಇಬ್ಬರು Congress ಪಕ್ಷದಿಂದ ಅಭ್ಯರ್ಥಿಗಳಾಗುವ ಮುನ್ಸೂಚನೆ ಇದೆ. ಮೊದಲೇ ಹರಿಯಾಣದಲ್ಲಿ BJP ಯ ನೆಲೆ ಕಿತ್ತು ಹೋಗ್ತಾ ಇದೆ. ರೈತರ ಪ್ರತಿಭಟನೆ ಮತ್ತು ಜಾಟ್ ಸಮುದಾಯದ ಮುನಿಸಿನಿಂದ ಅಲ್ಲಿ BJP ಗೆ ದೊಡ್ಡ ಹೊಡೆತ ಬಿದ್ದಿದೆ. ಅದು ಕಳೆದ ಲೋಕಸಭಾ ಚುನಾವಣೆಯಲ್ಲೇ ಗೊತ್ತಾಗಿತ್ತು. ಆ ನಂತರದಲ್ಲೂ ಅಲ್ಲಿ BJP ಗೆ ಡ್ಯಾಮೇಜ್ ಕಂಟ್ರೋಲ್ ಮಾಡೋಕೆ ಆಗ್ತಾ ಇಲ್ಲ. ಅಲ್ಲಿ ದೊಡ್ಡ ಮಟ್ಟದಲ್ಲಿ ಆಡಳಿತ ವಿರೋಧಿ ಅಲೆ ಗೋಚರಿಸ್ತಾ ಇದೆ. ಈಗ ಟಿಕೆಟ್ ಘೋಷಣೆ ಬಳಿಕ BJP ಯಲ್ಲಿ ದೊಡ್ಡ ಬಂಡಾಯ ಕೂಡ ಎದ್ದಿದೆ. ಇದನ್ನೆಲ್ಲ ಸರಿಪಡಿಸೋಕೆ BJP ಹೆಣಗಾಡ್ತಾ ಇರುವಾಗಲೇ Rahul Gandhi ಮತ್ತು ಟೀಮ್ BJP ವಿರುದ್ಧ ಕುಸ್ತಿ ಅಸ್ತ್ರ ಪ್ರಯೋಗ ಮಾಡಿದೆ. ಹರಿಯಾಣದ ಹೆಮ್ಮೆಯ ಕುಸ್ತಿಪಟುಗಳಾದ ವಿನೇಶ್ ಫೊಗಟ್ ಮತ್ತು ಬಜರಂಗ್ ಪೂನಿಯಾ ಅವರನ್ನ ಪಕ್ಷಕ್ಕೆ ಸೆಳೆದು ಅಖಾಡಕ್ಕೆ ಬಿಟ್ಟಿದೆ. ಇವರಿಬ್ಬರು ಸೇರ್ಪಡೆ Congress ಪಕ್ಷಕ್ಕೆ ದೊಡ್ಡ ಬಲವನ್ನೇ ತಂದುಕೊಟ್ಟಿದೆ. ಯಾಕಂದ್ರೆ ಇವರ ಬಗ್ಗೆ ಇಡೀ ಹರಿಯಾಣದಲ್ಲಿ ಅನುಕಂಪ ಇದೆ. ದೆಹಲಿಯ ರಸ್ತೆಯಲ್ಲಿ ಇದೇ ವಿನೇಶ್ ಫೊಗಟ್ ಮತ್ತು ಬಜರಂಗ್ ಪೂನಿಯಾ ಅವರು ಮೋದಿ ಸರ್ಕಾರ ಪ್ರಾಯೋಜಿಸಿದ ದೌರ್ಜನ್ಯಕ್ಕೆ ಒಳಗಾಗಿದ್ರು.
ತನ್ನೊಬ್ಬ ಸಂಸದರನ್ನ ಬಚಾವ್ ಮಾಡಲು ಅವರು ಭಾರತದ ಕೀರ್ತಿ ಪತಾಕೆಯನ್ನೇ ಜಗತ್ತಿನೆಲ್ಲೆಡೆ ಹಾರಿಸಿರುವ ಈ ಕುಸ್ತಿಪಟುಗಳನ್ನ ಅವಮಾನಿಸಿದ್ರು. ಆ ಕುಸ್ತಿಪಟುಗಳನ್ನ ಕಾಡಿದ್ರು. ಅವರ ಒಲಿಂಪಿಕ್ಸ್ ಯಾತ್ರೆಗೆ ಏನೆಲ್ಲ ತಡೆ ಮಾಡಬೇಕು ಅದನ್ನೆಲ್ಲ ಮಾಡಿದ್ರು. ಕೊನೆಗೆ ವಿನೇಶ್ ಫೋಗಟ್ ಎಲ್ಲ ಅಡೆತಡೆಗಳನ್ನ ದಾಟಿ ಒಲಿಂಪಿಕ್ಸ್ಗೆ ಎಂಟ್ರಿ ಕೊಟ್ರೆ ಬಜರಂಗ್ ಪುನಿಯಾಗೆ ಒಲಿಂಪಿಕ್ಸ್ಗೆ ಪ್ರವೇಶವೇ ಸಿಕ್ಕಿರಲಿಲ್ಲ. ಅಲ್ಲದೆ ವಿನೇಶ್ ಫೋಗಟ್ ಫೈನಲ್ನಲ್ಲಿ ಅನರ್ಹಗೊಂಡ ಬಳಿಕ ಕೇವಲ ಹರಿಯಾಣದಲ್ಲಿ ಮಾತ್ರವಲ್ಲ, ಇಡೀ ದೇಶದಲ್ಲೇ ಆಕೆಯ ಪರವಾದ ಅನುಕಂಪ ಇದೆ. ಈ ವಿಚಾರ ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ Congress ಪಕ್ಷಕ್ಕೆ ದೊಡ್ಡ ಲಾಭ ತಂದು ಕೊಡಲಿದೆ ಅಂತಾನೆ ವ್ಯಾಖ್ಯಾನಿಸಲಾಗ್ತಾ ಇದೆ. ವಿನೇಶ್ ಫೋಗಟ್ ಒಲಿಂಪಿಕ್ಸ್ನಿಂದ ಮರಳಿದಾಗಲೇ ಆಕೆ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರಾ, Congress ಪಕ್ಷವನ್ನ ಸೇರ್ತಾರಾ ಅಂತ ಅನುಮಾನಿಸಲಾಗಿತ್ತು. ಆಕೆ ಭಾರತಕ್ಕೆ ಮರಳಿದಾಗ ನಡೆದ ರೋಡ್ ಶೋನಲ್ಲಿ ಹರಿಯಾಣದ Congress ಸಂಸದ ದೀಪೇಂದರ್ ಸಿಂಗ್ ಹೂಡಾ ಕಾಣಿಸಿಕೊಂಡಿದ್ರು. ವಿನೇಶ್ ಫೋಗಟ್ ಮತ್ತು ಬಜರಂಗ್ ಪೂನಿಯಾ ಜೊತೆ Congress ಸಂಸದ ಕೂಡ ರೋಡ್ ಶೋನಲ್ಲಿ ಭಾಗಿಯಾಗಿದ್ರು. ಆಗ್ಲೇ ಇವರು ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ ಎಂಬ ಚರ್ಚೆಗಳು ನಡೆದಿತ್ತು. ಮೊನ್ನೆ 4ನೇ ತಾರೀಕಿನಂದು ಇದೇ ವಿನೇಶ್ ಫೋಗಟ್ ಮತ್ತು ಬಜರಂಗ್ ಪುನಿಯಾ Rahul Gandhi ಅವರನ್ನ ಭೇಟಿಯಾದ ಬಳಿಕ ಇವರ ರಾಜಕೀಯ ಪ್ರವೇಶ ಖಚಿತವಾಗಿತ್ತು. ಅದರ ಬೆನ್ನಲ್ಲೇ ನಿನ್ನೆ ಮಲ್ಲಿಕಾರ್ಜುನ ಖರ್ಗೆಯನ್ನ ಭೇಟಿಯಾಗಿದ್ರು. ಅಲ್ಲಿಗೆ ಇಬ್ಬರ Congress ಸೇರ್ಪಡೆ ಕನ್ಫರ್ಮ್ ಆಯಿತು. ನಿನ್ನೆ ಇಬ್ಬರು ತಮ್ಮ ರೈಲ್ವೆ ಉದ್ಯೋಗಕ್ಕೆ ರಾಜೀನಾಮೆ ಕೊಟ್ಟರು. ಅದರ ಬೆನ್ನಲ್ಲೇ ಇವರಿಬ್ಬರು ಅಧಿಕೃತವಾಗಿ Congress ಪಕ್ಷವನ್ನ ಸೇರ್ಪಡೆಯಾಗಿದ್ದಾರೆ. ದೆಹಲಿಯ Congress ಕಚೇರಿಯಲ್ಲಿ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಅವರು ಇವರಿಬ್ಬರನ್ನ ಪಕ್ಷಕ್ಕೆ ಸೇರಿಸಿಕೊಂಡು ಸಂಭ್ರಮಿಸಿದರು. ಈ ನಡುವೆ ಕೇಂದ್ರ ಪ್ರಭುತ್ವ ಇವರ ಮೇಲೆ ದ್ವೇಷ ಇಟ್ಟುಕೊಂಡೇ ಮುಂದುವರಿಯುತ್ತಿರುವ ತರ ಕಾಣ್ತಾ ಇದೆ. Rahul Gandhi ಅವರನ್ನ ಭೇಟಿಯಾಗಿದ್ದನ್ನ ಪ್ರಶ್ನಿಸಿ ಕಾರಣ ಕೇಳಿ ರೈಲ್ವೆ ಇಲಾಖೆ ಶೋಕಾಸ್ ನೋಟಿಸ್ ಕೊಟ್ಟಿದೆಯಂತೆ. Rahul Gandhi ಅವರನ್ನ ಯಾಕೆ ಭೇಟಿಯಾಗಿದ್ದೀರಿ, ಅದಕ್ಕೆ ಕಾರಣ ಕೊಡಿ ಅಂತ ನೋಟಿಸ್ ಕೊಟ್ಟಿದ್ದಾರಂತೆ. ಈ ಮಾಹಿತಿಯನ್ನ ಕೆಸಿ ವೇಣುಗೋಪಾಲ್ ಮಾಧ್ಯಮಗಳ ಜೊತೆ ಹಂಚಿಕೊಂಡಿದ್ದಾರೆ. Rahul Gandhi ಈಗ ಲೋಕಸಭೆಯ ಅಧಿಕೃತ ವಿರೋಧ ಪಕ್ಷದ ನಾಯಕ. ಅವರು ಸಾಂವಿಧಾನಿಕ ಸ್ಥಾನದಲ್ಲಿರುವ ವ್ಯಕ್ತಿ. ಅವರನ್ನ ಭೇಟಿಯಾಗಿದ್ದಕ್ಕೆ ಇವರು ಶೋಕಾಸ್ ನೋಟಿಸ್ ಕೊಡೋದಾದ್ರೆ, ರೈಲ್ವೆ ಇಲಾಖೆಯಲ್ಲಿರುವ ಕ್ರೀಡಾಪಟುಗಳು ಮೋದಿಯವರನ್ನ ಭೇಟಿಯಾದರೂ ಇವರು ನೋಟಿಸ್ ಕೊಡಬೇಕಾಗತ್ತೆ. ಆದರೆ ಅವರ ಶೋಕಾಸ್ ನೋಟಿಸ್ಗೆ ಇನ್ನು ಯಾವುದೇ ಬೆಲೆ ಇಲ್ಲ. ಅವರು ತಮ್ಮ ಉದ್ಯೋಗಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ, ರಾಜಕೀಯ ಪಕ್ಷವನ್ನ ಸೇರಿದ್ದಾರೆ. ಈಗ ಅವರು ರಾಜೀನಾಮೆ ಅಂಗೀಕರಿಸಿ ಪ್ರಕ್ರಿಯೆ ಮುಗಿಸ್ಬೇಕು ಅಷ್ಟೇ. ಅದು ಬಿಟ್ಟು ಬೇರೆ ಆಟ ಆಡೋಕೆ ಹೋಗಬಾರ್ದು. ಹಾಗೇನು ಮಾಡಿದರೆ ಅದು ಅವರಿಗೆ ಶೋಭೆ ತರಲ್ಲ. ಒಟ್ನಲ್ಲಿ Rahul Gandhi ಹರಿಯಾಣ ಚುನಾವಣಾ ಅಖಾಡದಲ್ಲಿ ಅತ್ಯುತ್ತಮ ಕುಸ್ತಿ ಆಟವನ್ನೇ ಪ್ರಯೋಗ ಮಾಡಿದಂತಿದೆ. ಪ್ರಖ್ಯಾತ ಕುಸ್ತಿಪಟುಗಳನ್ನೇ ತಂದು BJP ಯನ್ನ ಅಖಾಡದಿಂದ ಹೊರಕ್ಕೆ ಕೆಡವಿ ಹಾಕಲು ಮುಂದಾಗಿದ್ದಾರೆ. Congress ನ ಈ ಕುಸ್ತಿ ಅಸ್ತ್ರವನ್ನ ಹೇಗೆ ಎದುರಿಸಬೇಕು ಅಂತ ತೋಚದೆ BJP ಕಂಗಾಲಾಗಿರೋದು ಸುಳ್ಳಲ್ಲ. ಇವರಿಬ್ಬರ ವಿಚಾರದಲ್ಲಿ BJP ದಾಳಿ ಮಾಡಿದಷ್ಟು ಅದು Congress ಗೆ ಹೆಚ್ಚು ಲಾಭ ತರಬಹುದು ಅನ್ನೋ ಲೆಕ್ಕಾಚಾರ ಇದೆ. ಹೀಗಾಗಿ Congress ನ ಈ ಕುಸ್ತಿ ಪಟ್ಟನ್ನ ಹೇಗೆ ಎದುರಿಸಬೇಕು ಅನ್ನೋ ಚಿಂತೆ BJP ಯಲ್ಲಿದೆ. ಕಾಲ ಹೇಗೆ ಬದಲಾಯಿತು ಅಂದ್ರೆ, ಈ ಹಿಂದೆ BJP ಬಲೆಯಲ್ಲಿ Congress ಮತ್ತು Rahul Gandhi ಸಿಲುಕಿಕೊಳ್ತಾ ಇದ್ರು. ಈಗಿನ ಒಂದೊಂದೇ ಪರಿಸ್ಥಿತಿಗಳನ್ನ ನೋಡ್ತಾ ಇದ್ರೆ Rahul Gandhi ಎಸೆಯುವ ಬಲೆಯಲ್ಲಿ BJP ಬಿದ್ದು ಒದ್ದಾಡುವುದು ಕಂಡು ಬರ್ತಾ ಇದೆ. ಇದಕ್ಕೆ ಅಲ್ವಾ ಕಾಲ ಎಲ್ರಿಗೂ ಬರುತ್ತೆ ಅನ್ನೋದು. ಇದು ಇವತ್ತಿನ Prasthutha News ಅಂಡ್ ವ್ಯೂ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.